ಕೋಲಾರ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳ ಬಲಗೈ ಸಮುದಾಯದ ಮುಖಂಡರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಂಘ ಸಂಸ್ಥೆಗಳ ಮುಖಂಡರು, ಮುಂಚೂಣಿಗಳ ಅಧ್ಯಕ್ಷರುಗಳು, ಸಮಾಜದ ಎಲ್ಲ ಮುಖಂಡರ ಸಭೆಯನ್ನು ಇವತ್ತು ಬಂಗಾರಪೇಟೆ ಎಸ್ ಎನ್ ಎಸ್ ಆರ್ ಕರೆದಿದ್ವಿ. ಸುಮಾರು ಎರಡು ಸಾವಿರಕ್ಕೂ ಮೇಲ್ಪಟ್ಟು ಎಲ್ಲ ಮುಖಂಡರು ಭಾಗವಹಿಸಿದರು. ಎಲ್ಲ ಮುಖಂಡರು ಭಾಗವಹಿಸಿ ಅವರ ಭಾಷಣದಲ್ಲಿ ಎಂಟು ಕಾನ್ಸ್ಟಿಟ್ಯೂನ್ಸಿಗಳ ಅಭಿಪ್ರಾಯವನ್ನು ತಿಳಿಸಿ, ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ನಮ್ಮ ಪರವಾಗಿದೆ, ನಮ್ಮ ಜನರಿಗೆ ಸಹಾಯ ಮಾಡಿದೆ. ಹಿಂದೆ ಇಂದಿರಾ ಗಾಂಧಿ ಕಾಲದಿಂದ ಹಾದಿಯಾಗಿ, ಮನಮೋಹನ್ ಸಿಂಗ್ ಕಾಲದಿಂದ ಹಾದಿಯಾಗಿ, ಇಂದಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಆಗ್ಬೋದು, ಸಿದ್ದರಾಮಣ್ಣ ಆಗ್ಬೋದು, ಎಲ್ಲರ ಕಾಲದಲ್ಲೂ ಕೂಡ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯಕ್ಕೆ ವಿಶೇಷವಾದ ಕೊಡುಗೆಗಳನ್ನು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಹಾಗಾಗಿ ನಾವೆಲ್ಲ ಕೂಡ ಒಗ್ಗಟ್ಟಿನಿಂದ ಬಲಗೈ ಸಮುದಾಯದ ಸಂಪೂರ್ಣ ಬೆಂಬಲವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ತೀವಿ ಅನ್ನೋ ಮಾತನ್ನು ವಾಗ್ದಾನದ ಮುಖಾಂತರ ಎಲ್ಲ ಮುಖಂಡರು ಇವತ್ತು ಮನವರಿಕೆ ಮಾಡಿಕೊಟ್ಟಿದ್ದಾರೆ.
ಸರ್, ಈಗ ಎನ್ ಡಿ ಎ ಅಭ್ಯರ್ಥಿ ಕೂಡ ದಲಿತ ಸಮುದಾಯದವರಿಗೆ ಸೇರಿದ್ರು. ಏನು ಅವ್ರಿಗೆ ಯಾಕೆ ಹಾಕ್ಬಾರ್ದು ಅಂತ ಹೇಳ್ತಾರೆ?
ಎನ್ ಡಿ ಎ ಅಭ್ಯರ್ಥಿ ದಲಿತ ಸಮುದಾಯ ಸರ್ಟಿಫಿಕೇಟಿಗೆ ಮಾತ್ರ, ಆದರೆ ನಮ್ಮಲ್ಲಿ ಅಸ್ಪೃಶ್ಯರು ಟಚಬಲ್ ಅಂಡ್ ಅನ್ಟಚಬಲ್. ಅನ್ಟಚಬಲಲ್ಲಿ ನಾವು ಬಲಗೈ ಮತ್ತು ಎಡಗೈ ಸಮುದಾಯ ಬರ್ತೇವೆ. ಅಸ್ಪೃಶ್ಯರು ಮತ್ತು ಸುವರ್ಣ ಲೆಕ್ಕಕ್ಕೆ ಅವ್ರು ಸೇರ್ತಾರೆ. ಯಾಕೆಂದರೆ ಅವರ ಸರ್ಟಿಫಿಕೇಟ್ ಬಳಸ್ಕೊಳ್ಳೋಕೆ ಮಾತ್ರ ಎಸ್ ಸಿ. ಅವರ ಅಂಬೇಡ್ಕರ್ ಯಾವುದೇ ಸಿದ್ಧಾಂತಗಳನ್ನು ಪಾಲನೆ ಮಾಡೋದಿಲ್ಲ. ಯಾವುದೇ ರಾಜ್ಯದ ಯಾವುದೇ ಬೋವಿ ಕಾಲೋನಿಗೆ ಹೋದಾಗ ಎಲ್ಲೂ ನೀವು ಅಂಬೇಡ್ಕರ್ ಫೋಟೋ ನೋಡೋಕೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಬೋವಿ ಸಮಾಜದ ಮನೆಗಳಲ್ಲಿ ಯಾವುದೇ ಅಂಬೇಡ್ಕರ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅವರ ಅಂಬೇಡ್ಕರ್ ಸಿದ್ಧಾಂತಗಳನ್ನು ಎಲ್ಲೂ ಅಳವಡಿಸ್ಕೊಂಡಿಲ್ಲ. ಕರ್ನಾಟಕ ಹೊರತುಪಡಿಸಿದರೆ ಬೇರೆ ರಾಜ್ಯಗಳಲ್ಲಿ ಅವರು ಬಿ ಸಿ ಎಂ ಎ ಸಮುದಾಯಕ್ಕೆ ಸೇರ್ತಾರೆ. ಬೋವಿ ಸಮುದಾಯ ಪಕ್ಕದ ಆಂಧ್ರ, ತಮಿಳುನಾಡಿನಲ್ಲಿ ಅವರು ಪರಿಶಿಷ್ಟ ಜಾತಿಗೆ ಸೇರೋದಿಲ್ಲ, ಅವರು ಹಿಂದುಳಿದವರು ಸೇರ್ತಾರೆ. ಕರ್ನಾಟಕದಲ್ಲಿ ಮಾತ್ರ ಅವರು ನಮ್ಮ ಬಲಗೈ ಇದು ಎಸ್ ಸಿ ಸರ್ಟಿಫಿಕೇಟ್ ತಗೊಂಡು ಇವತ್ತು ಅಧಿಕಾರಕ್ಕೆ ಮಾತ್ರ ಎಸ್ ಸಿ. ಆದರೆ ಅವರು ನಮ್ಮಲ್ಲಿ ಯಾವುದೇ ಕೂಡ ಅನ್ಟಚಬಲ್ಸ್ ಅಲ್ಲ, ಅವರ ಟಚಬಲ್ಸ್. ಅಂಬೇಡ್ಕರ್ ವಾದ ಟಚಬಲ್ಸ್ ಪರವಾಗಿತ್ತು, ಅಸ್ಪೃಶ್ಯರ ಪರವಾಗಿತ್ತು. ಅಸ್ಪೃಶ್ಯರ ಸಿದ್ಧಾಂತವನ್ನು ಯಾವತ್ತೂ ಅಳವಡಿಸ್ಕೊಂಡಿಲ್ಲ. ಹಾಗಾಗಿ ನಮ್ಮ ಸಹೋದರನೇ ಆಗಿರ್ತಕ್ಕಂಥ, ಅಸ್ಪೃಶ್ಯರೇ ಆಗಿರ್ತಕ್ಕಂಥ ಎಡಗೈ ಸಮುದಾಯದ ಬಿ ಗೌತಮ್ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದೀವಿ. ನೋಡಿ, ಎಲ್ಲ ಪಕ್ಷಗಳಿಂದ ಅನ್ಯಾಯ ಆಗಿದೆ. ಜೆ ಡಿ ಎಸ್ ಅವತಾರ ಕೊಟ್ಟಿದ್ರಾ?
ಜೆ ಡಿ ಎಸ್ ಅದು ಕೊಟ್ಟಿಲ್ವಲ್ಲ. ನಾವಾದರೂ ಕೂಡ ಇದು ಒಂದು ಸ್ಥಾನ ಹೊರತುಪಡಿಸಿ ಅನೇಕ ರಂಗಗಳಲ್ಲಿ ಬಲಗೈ ಸಮುದಾಯಕ್ಕೆ ಕಾಂಗ್ರೆಸ್ನ ಸಹಾಯಗಳಾಗಿದೆ. ಇಲ್ಲಿ ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ಒಂದು ಹೊರತುಪಡಿಸಿದರೆ ರಾಜ್ಯದಲ್ಲಿ ಇವತ್ತು ನಮಗೆ ಎರಡು ಕೊಡ್ತಾ ಇದ್ರು, ಈ ಬಾರಿ ಮೂರು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಕಡೆ ಸ್ವಲ್ಪ ತಡ ಆದ್ದರಿಂದ ಈ ಒಂದು ಬಾರಿ ಮಿಸ್ ಆಗಿದೆ. ನಮಗೆ ವಿಶ್ವಾಸ ಇದೆ, ಮುಂದಿನ ದಿನಮಾನಗಳಲ್ಲಿ ಬಲಗೈ ಸಮುದಾಯಕ್ಕೆ ಕೊಡ್ತಾರೆ ಅಂತೇಳಿ ಮುಖಂಡರು ವಾಗ್ದಾನ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನಾವು ಬಲಗೈ ಸಮುದಾಯಕ್ಕೆ ಅವಕಾಶ ತಗೊಳ್ತೀವಿ. ಇದರ ಬದಲಾಗಿ ಇವತ್ತು ನಮಗೆ ಅವಕಾಶ ಕೈ ತಪ್ಪಿದೆ, ಅದರ ಬದಲಾಗಿ ಸರ್ಕಾರದಲ್ಲಿ ನಾವು ಹೋರಾಟವನ್ನು ಮಾಡಿ ಆ ಲೋಕಸಭಾ ಸದಸ್ಯರ ಸ್ಥಾನಮಾನಕ್ಕೆ ಸರಿಸಮಾನ ಸ್ಥಾನವನ್ನು ಪಡೆಯಲಿಕ್ಕೆ ಪ್ರಾಮಾಣಿಕವಾಗಿ ಪಡೆದು ಬಲಗೈ ಸಮುದಾಯಕ್ಕೆ ಅವಕಾಶವನ್ನು ಮಾಡಿಕೊಡಲು ಪ್ರಯತ್ನ ಮಾಡ್ತೇವೆ.
ನಿನ್ನೆ ಬೈರತಿ ಸುರೇಶ್
ಸರ್ ಸರ್ ಕಳೆದ ಬಾರಿ ಬಲಗೈ ಸಮುದಾಯ ಕೊಟ್ಟಿದ್ರಲ್ಲ ಸರ್ ಬಿಜೆಪಿ.
ನೋಡಿ, ಅವರು ಬಿ ಜೆ ಪಿ ಈ ಬಾರಿ ಯಾಕೆ ಕೊಡಲಿಲ್ಲ? ಸಿಟ್ಟಿಂಗ್ ಎಂ ಪಿ ಅಲ್ವಾ ಅವರು? ಬಿ ಜೆ ಪಿ ಯಾಕೆ ಕೊಡಲಿಲ್ಲ ಅವ್ರಿಗೆ ಈ ಬಾರಿ? ಕಳೆದ ಬಾರಿ ಕೊಟ್ಟಿದ್ರು, ಬಲಗೈ ಸಮುದಾಯ ಎಲ್ಲ ಅವರು ಸಪೋರ್ಟ್ ಮಾಡಿ ಗೆಲ್ಲಿಸ್ತಲ್ಲ, ಈ ಬಾರಿ ಯಾಕೆ ಕೊಡಲಿಲ್ಲ? ನಾನು ಬೇಡ ಅಂದ್ವಾ? ಅಡ್ಡ ಬಂದಿದ್ವಾ? ಸಿಟ್ಟಿಂಗ್ ಒಬ್ಬ ಸಂಸದರಿಗೆ ಕೊಡಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಆಲಿರ್ತಕ್ಕಂಥ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯದ ಲೋಕಸಭಾ ತಪ್ಪಿಸಿ ಅವರು ಇವತ್ತು ಜೆ ಡಿ ಎಸ್ ಒಟ್ಟಿಗೆ ಹೊಂದಾಣಿಕೆ ಮಾಡಿಕೊಂಡು ಇವತ್ತು ಟಚಬಲ್ಸ್ ಅಭ್ಯರ್ಥಿ ಕೊಟ್ಟಿದ್ದಾರೆ. ನೋಡಿ, ಇವತ್ತು ಮುಂದೆ ಕೂಡ ಐದು ಸ್ಥಾನಗಳನ್ನು ಉಪಮುಖ್ಯಮಂತ್ರಿ ಮಾಡೋ ಸಂದರ್ಭದಲ್ಲಿ ದಲಿತರನ್ನು ಗಮನಿಸ್ತಾರೆ. ಹಿಂದೆ ಕೂಡ ಸಮ್ಮಿಶ್ರ ಸರ್ಕಾರದಲ್ಲಿ ಮೂರು ಜನ ದಲಿತ ಉಪಮುಖ್ಯಮಂತ್ರಿ ಮಾಡಿದಾಗ ಪರಮೇಶ್ವರ ಅವಕಾಶ ಮಾಡಿಕೊಟ್ಟಿದ್ರಲ್ಲ. ಎಂಟು ಈ ರಾಜ್ಯದಲ್ಲಿ ಎಂಟು ವರ್ಷಗಳ ಕಾಲ ಯಾವುದಾದ್ರೂ ಕೆ ಪಿ ಸಿ ಅಧ್ಯಕ್ಷ ಸ್ಥಾನಮಾನ ಕೊಟ್ಟಿದ್ರೆ ಅದು ಕಾಂಗ್ರೆಸ್ನಲ್ಲಿ ಮಾತ್ರ. ಇನ್ನು ಯಾವ ಪಕ್ಷದಲ್ಲೂ ಆ ಸ್ಥಾನಮಾನ ಕೊಟ್ಟಿರಲಿಲ್ಲ. ಇವತ್ತು ಕಾಂಗ್ರೆಸ್ನಲ್ಲಿ ಮಂತ್ರಿಗಳನ್ನು ಮಾಡಿದ್ದಾರೆ, ಮೂರು ಮೂರು ಜನ ಬಲಗೈ ಸಭಾ ಮಂತ್ರಿಗಳು ಮಾಡಿದ್ದಾರೆ. ಹಿಂದೆ ಸಮ್ಮಿಶ್ರ ಸರ್ಕಾರದಲ್ಲಿ ಜೆ ಡಿ ಎಸ್ ಸರ್ಕಾರ ಇದ್ದಾಗ ಒಬ್ಬೇ ಒಬ್ಬ ಬಲಗೈ ಸಭಾ ಮಂತ್ರಿ ಮಾಡಲಿಲ್ಲ ಅವರು. ನಮ್ಮ ಸರ್ಕಾರದಲ್ಲಿ ನಾವು ಮೂರು ಜನ ಬಲಗೈ ಮಂತ್ರಿಗಳನ್ನು ಮಾಡಿ ಪ್ರಮುಖ ಖಾತೆ, ಗೃಹ ಖಾತೆ, ಸಮಾಜ ಕಲ್ಯಾಣ ಹ್ಞೂ ಮುಂತಾದ ಖಾತೆಗಳನ್ನು ಕೂಡ ಅವಲಂಬನೆ ಮತ್ತು ನಮ್ಮ ಗ್ರಾಮೀಣ ಅಭಿವೃದ್ಧಿ ಪ್ರಮುಖ ಖಾತೆಗಳನ್ನು ಕೊಟ್ಟಿದ್ದೇವೆ ನಾವು.
ಅಲ್ಲ, ಈ ಸತಿ ಕೊಟ್ಟಿಲ್ಲ ಅಂತ ಈ ಸತಿ ಕೊಟ್ಟಿಲ್ಲ ಸ್ಥಾನ ಕೊಟ್ಟಿಲ್ಲ.
ಹಾಗಾಗಿ ಆ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಲ್ಲ ಮೂರು ಖಾತೆಗಳು ಕೊಟ್ಟಿದ್ದೀವಿ, ಪ್ರಮುಖ ಖಾತೆಗಳು.
ಡೆಪ್ಟಿ ಸಿ ಎಂ ಬರೀ
ಡೆಪ್ಯೂಟಿ ಸಿ ಎಂ ನೋಡಿ ಹೈಕಮಾಂಡ್ ನಿರ್ಧಾರ ಮಾಡತಕ್ಕದ್ದು ಒಂದೇ ಒಂದು ಸ್ಥಾನವನ್ನು. ಮುಂದೆ ಒಂದು ವೇಳೆ ಮೂರು ಜನಕ್ಕೆ ನಾಲ್ಕು ಜನ ಕೊಡಬೇಕು ಬಂದಾಗ ಖಂಡಿತವಾಗ್ಲೂ ಕೂಡ ಬಲಗೈ ಸಮುದಾಯದ ಉಪಮುಖ್ಯಮಂತ್ರಿ ಇದ್ದೇ ಇರ್ತಾರೆ.
ಸರ್, ಆಮೇಲೆ ಬೈರತಿ ಸುರೇಶ್ ಅವರು ಈ ಸತಿ ಕಾಂಗ್ರೆಸ್ನಲ್ಲಿ.
ಸೀಟ್ಗಳು ಕಡಿಮೆ ಬಂದ್ರೆ ಸಿದ್ದರಾಮಯ್ಯನವರ ಸ್ಥಾನಕ್ಕೆ ಕಂಟಕ ಅಂತ ಹೇಳಿದ್ರು.
ನೋಡಿ, ಅದು ಅವರ ವೈದ್ಯಕೀಯ ಹೇಳಿಕೆ.
ಅದು ಎರಡನೇ ಸತಿ ರಿಪೀಟ್ ಆಗ್ತಿರೋದು ನಿಜನಾ ಅದು?
ಯಾವುದೇ ಕಾರಣಕ್ಕೂ ಕೂಡ ಸದ್ಯಕ್ಕೆ ಹೈಕಮಾಂಡ್ ತೀರ್ಮಾನದವರೆಗೂ ಇಲ್ಲಿ ಯಾವುದೇ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ.
ಅಲ್ಲ, ಬೇರೆ ಸಚಿವರುಗಳಿಗೂ ಕೂಡ ಟಾರ್ಗೆಟ್ ಕೊಟ್ಟು ಕೆಲಸಕ್ಕೆ ಬರ್ಲಿಲ್ಲ ಅಂತ
ನೋಡಿ, ಅದು ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಚಾರ. ಸಹಜವಾಗಿ ಮನೆಯೆಲ್ಲ ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ಟಾಸ್ಕ್ ಕೊಡ್ತಕ್ಕಂಥದ್ದು ಸಹಜ ಪ್ರಕ್ರಿಯೆ ಅದು.
ಅಲ್ಲ ಸರ್, ಮೊನ್ನೆ
ಕೊಟ್ಟಿರೋದು ನಿಜನಾ?
ಹ್ಞೂ
ಅಲ್ಲ ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗರ ಸಮುದಾಯ ಮೀಟಿಂಗ್ ಅಲ್ಲಿ ಸಹ ಒಂದು ಪ್ರಸ್ತಾಪ ಮಾಡಿದ್ರು, ಕೆಲವೇ ದಿನಗಳಲ್ಲಿ ನಿಮ್ಮೆಲ್ಲ ಸಮಸ್ಯೆ ಬಗೆಹರುತ್ತೆ, ನಿಮ್ಮ ಆಸೆ ಈಡೇರುತ್ತೆ ಅಂತ ಹೇಳಿದ್ದಾರೆ.
ಅದು ಸಹಜ.
ಸೊ ಇವ ಅಲ್ಲ ಸರ್, ನಿನ್ನೆ ಕುರುಬ ಸಮಾಜದಲ್ಲಿ ಆ ಬೈರತಿ ಸುರೇಶ್ ಅವರು ಒಂದು ಮಾತು ಹೇಳಿದ್ರು ಸರ್, ಅಂದ್ರೆ ಕಾಂಗ್ರೆಸ್ ಅವರು ಹೆಚ್ಚಿನ ಸ್ಥಾನ ಕೊಟ್ಟಿ ಕೊಟ್ಟಿಲ್ಲ ಅಂತ ಹೇಳಿ.
ಕೆಲವೇ ದಿನಗಳ ಹಾಂ ನೋಡಿ, ಅವರು ಆ ಸಮಾಜವನ್ನು ಮೆಚ್ಚಿಸುವ ಭರದಲ್ಲಿ ಆ ಮಾತನಾಡಿದ್ದಾರೆ. ಆ ರೀತಿಯಾಗಿ ಪಕ್ಷದಲ್ಲಿ ಯಾವುದೇ ತೀರ್ಮಾನಗಳಾಗಿಲ್ಲ. ಅವರು ಆ ಸಮಾಜದ ಆ ಜನರನ್ನು ಓಲೈಸ್ಲಿಕ್ಕೋಸ್ಕರ ವಿಶೇಷವಾಗಿ ನಮ್ಮ ಸಮುದಾಯದ ನಾಯಕನಿಗೆ ಕಂಟಕ ಬರುತ್ತೆ ಅನ್ನೋ ಮಾತನ್ನು ಸ್ವಾಭಾವಿಕವಾಗಿ ಹೇಳಿದ್ದಾರೆ. ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ಚರ್ಚೆಗಳಾಗಿಲ್ಲ.
ಅಲ್ಲ ಸರ್, ಸಿದ್ದರಾಮಯ್ಯ ಅವರು ಹೇಳ್ತಾರೆ ಸರ್, ವರುಣದಲ್ಲಿ ಅರವತ್ತು ಸಾವಿರ ಲೀಡ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಲೀಡ್ ಕೊಟ್ಟರೆ ನನಗೆ ಯಾರು ಟಚ್ ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ಆ ಥರ ಭಯ ಏನಾದ್ರು ಕಾಡ್ತಾ ಇದೆಯಾ?
ಅದು ಇಲ್ಲ ಇಲ್ಲ ಸದ್ ಖಂಡಿತ ಭಯ ಇಲ್ಲ, ಸಹಜ. ಉದಾಹರಣೆಗೆ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನನ್ನ ಮುಖಂಡರನ್ನ ಕಾರ್ಯಕರ್ತರನ್ನ ಉದ್ದೇಶ ಮಾತಾಡುವಾಗ ನಾನು ಅದೇ ಮಾತನ್ನೇ ಹೇಳ್ತೀನಿ. ನನ್ನ ಗೌರವ ಉಳಿಬೇಕಾದ್ರೆ, ನನ್ನ ಸ್ಥಾನ ಉಳಿಬೇಕಾದ್ರೆ ಹೆಚ್ಚಿನ ಮತ ಕೊಡಿ ಅಂತ ಕೇಳ್ತಕ್ಕಂಥ ಸಹಜ ಪ್ರಕ್ರಿಯೆ ಅದು. ಚುನಾವಣೆಯಲ್ಲಿ ಮಾತಾಡಿದ ಮಾತು. ಸಹಜವಾಗಿ ನಾವು ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕ ಮತ ತಗೋಬೇಕಾದಾಗ ನನ್ನ ಮೇಲೆ ಗೌರವ ಇಟ್ಟು ನನ್ನ ಸ್ಥಾನ ಉಳಿಬೇಕು ಅಂದರೆ, ನನ್ನ ಗೌರವ ಉಳಿಬೇಕು ಅಂದರೆ ಮತ ಕೊಡಿಸಿ ಅಂತ ಕೇಳ್ತಕ್ಕಂಥದ್ದು ಸಹಜ ಪ್ರತಿಕ್ರಿಯೆ.
ಸರ್, ಈ ರೀತಿ ಸಭೆ ಪ್ರಚಾರ ಇನ್ನು ಮುಂದುವರಿಯುತ್ತಾ ಹೇಗೆ?
ನೋಡಿ, ಇವತ್ತು ಜಿಲ್ಲೆಯಾದ್ಯಂತ ತಾಲೂಕಿನಾದ್ಯಂತ ಕೂಡ ಸುಮಾರು ಇವತ್ತು ತಾವೆಲ್ಲ ನೋಡಿದ್ದೀವಿ. ನನ್ನ ಪ್ರಕಾರ ಸಾವಿರದ ಆರುನೂರು ಚೇರ್ ಹಾಕಿದ್ದೀವಿ. ಆಚೆ ಕಡೆ ಒಂದು ಆರು ಜನ ನಿಂತಿದ್ದರು, ಎರಡು ಸಾವಿರ ಜನ ಮುಖಂಡರು ಸೇರಿದ್ದಾರೆ. ಅಂದರೆ ಪ್ರತಿ ಕಾನ್ಸ್ಟಿಟ್ಯೂನ್ಸಿಗೆ ಕನಿಷ್ಠ ಪಕ್ಷ ಇನ್ನೂರೈವತ್ತು ಜನ ಮುಖಂಡರು ಬಂದಿದ್ದಾರೆ. ಅದು ನಾವು ಯಾರನ್ನೂ ಕೂಡ ಒಂದು ರೂಪಾಯಿ ಯಾರು ಕೊಟ್ಟಿಲ್ಲ, ಎಲ್ಲರೂ ಕೂಡ ಸ್ವಂತ ಖರ್ಚಿನಿಂದ ವಾಲಂಟಿಯರ್ ಬಂದಿದ್ದಾರೆ. ನಾನು ಕೇವಲ ದೂರವಾಣಿ ಮುಖಾಂತರ ಮಾತ್ರ ಹೇಳಿದ್ದು. ವಿಶ್ವಾಸ ಇಟ್ಟು ಪ್ರೀತಿಯಿಂದ ಬಂದಿದ್ದಾರೆ. ಇವತ್ತು ನಾವು ಅವ್ರಿಗೆ ಗೌರವ ಕೊಡ್ತೇವೆ.